ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈಗಾಗಲೇ ಪಿತೃಪಕ್ಷ ಪ್ರಾರಂಭವಾಗಿದೆ. ಅಂದರೆ ಸೆಪ್ಟೆಂಬರ್ 8ನೇ ತಾರೀಕಿನಿಂದ ಇವತ್ತಿನಿಂದ ಈ ಒಂದು ಪಿತೃಪಕ್ಷ ಪ್ರಾರಂಭವಾಗಿದೆ ಸ್ನೇಹಿತರೆ. ಮೊದಲಿಗೆ ಈ ಪಿತೃಪಕ್ಷ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ ಮತ್ತು ಪಿತೃಪಕ್ಷದ ಮಹತ್ವವೇನು, ಈ ಪಿತೃಪಕ್ಷದ ಆಚರಣೆ ಹಿಂದಿರುವ ಉದ್ದೇಶ ಏನು, ಹಾಗೆ ಈ ಪಿತೃಪಕ್ಷದಲ್ಲಿ ಕಡ್ಡಾಯವಾಗಿ ನಾವು ಖರೀದಿಯನ್ನು ಮಾಡಲೇಬಾರದಂಥ ವಸ್ತುಗಳು ಯಾವ್ಯಾವು ಮತ್ತು ಈ ಪಿತೃಪಕ್ಷದಲ್ಲಿ ನಾವು ಅನುಸರಿಸಬೇಕಾದಂಥ ನಿಯಮಗಳನ್ನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮೊದಲಿಗೆ ಈ ಒಂದು ಪಿತೃಪಕ್ಷ ಬಂದುಬಿಟ್ಟು ಆರಂಭ ಆಗೋದಂದರೆ ಈ ಭಾದ್ರಪದ ಹುಣ್ಣಿಮೆಯಿಂದ ಮಹಾಲಯ ಅಮಾವಾಸ್ಯೆವರೆಗೂ ಈ ಒಂದು ಪಿತೃಪಕ್ಷ ಇರುತ್ತದೆ ಸ್ನೇಹಿತರೆ. ಈ 15 ದಿನಗಳ ಕಾಲ ನಾವು ಯಾವುದೇ ರೀತಿಯಾದಂಥ ದೇವತಾ ಕಾರ್ಯಗಳನ್ನು ಮಾಡೋದಿಲ್ಲ. ಹಾಗಾಗಿ ಈ ಒಂದು ಸಮಯವನ್ನು ನಾವು ಪಿತೃಪಕ್ಷ ಅಂತ ಕರಿತೀವಿ. 2025ರ ಸೆಪ್ಟೆಂಬರ್ 8ನೇ ತಾರೀಕು ಸೋಮವಾರದಿಂದ ಸೆಪ್ಟೆಂಬರ್ 21ರವರೆಗೂ ಮಹಾಲಯ ಅಮಾವಾಸ್ಯೆ, ಸೆಪ್ಟೆಂಬರ್ 21ನೇ ತಾರೀಕು ಭಾನುವಾರ ಮಹಾಲಯ ಅಮಾವಾಸ್ಯೆ, ಆವತ್ತು ಪಿತೃಪಕ್ಷ ಕೊನೆಗೊಳ್ಳುತ್ತದೆ. ಈ ಒಂದು 15 ದಿನಗಳ ಅವಧಿಯನ್ನು ನಾವು ಪಿತೃಪಕ್ಷದ ಒಂದು ಪೂರ್ವಜರನ್ನು ಗೌರವಿಸಲು ಮತ್ತು ಹಾಗೂ ಅವರಿಗೆ ತರ್ಪಣವನ್ನು ಕೊಡುವ ಸಲುವಾಗಿ ಈ ಒಂದು ಪಕ್ಷವನ್ನು ಪಿತೃಪಕ್ಷ, ಈ 15 ದಿನಗಳ ಒಂದು ಅವಧಿಯನ್ನು ನಾವು ಪಿತೃಪಕ್ಷ ಅಥವಾ ಪಿತೃಮಾಸ ಅಂತ ಕರಿತೀವಿ. ಈ ಒಂದು ಸಂದರ್ಭದಲ್ಲಿ ಅಗಲಿದಂಥ ತಮ್ಮ ಹಿರಿಯ ಪೂರ್ವಜರಿಗೆ ತರ್ಪಣವನ್ನು ನೀಡುವುದರ ಮುಖಾಂತರ ಈ ಒಂದು ಸಮಯವನ್ನು ನಾವು ಪಿತೃಪಕ್ಷ ಅಂತ ಆಚರಣೆ ಮಾಡ್ತೀವಿ ಸ್ನೇಹಿತರೆ. ಇನ್ನು ಪಿತೃಪಕ್ಷದ ಮಹತ್ವವೇನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮತ್ತು ಪಿತೃಪಕ್ಷದಲ್ಲಿ ಯಾವೆಲ್ಲ ವಸ್ತುಗಳನ್ನ ನಾವು ಕಡ್ಡಾಯವಾಗಿ ಖರೀದಿ ಮಾಡಬಾರ್ದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಒಂದು ಹಿಂದೂ ಧರ್ಮದಲ್ಲಿ ಹಿಂದೂ ಪಂಚಾಂಗದ ಪ್ರಕಾರ ಪ್ರತಿ ಮಾಸದಲ್ಲೂ 2 ಪಕ್ಷಗಳು ಬರುತ್ತದೆ. ಒಂದು ಶುಕ್ಲ ಪಕ್ಷ, ಇನ್ನೊಂದು ಕೃಷ್ಣ ಪಕ್ಷ. ಶುಕ್ಲ ಪಕ್ಷವು ಅಮಾವಾಸ್ಯೆಯ ನಂತರ ಬಂದರೆ ಹುಣ್ಣಿಮೆಯ ನಂತರ ಕೃಷ್ಣ ಪಕ್ಷ ಬರುತ್ತದೆ. ಪ್ರತಿ ವರ್ಷ ಭಾದ್ರಪದ ಮಾಸದಲ್ಲಿ ಬರುವ ಕೃಷ್ಣ ಪಕ್ಷವನ್ನು ನಾವು ಪಿತೃಪಕ್ಷ ಅಂತ ಕರೀತೀವಿ. ಅಂದರೆ ಪಾಡ್ಯತಿಥಿಯಿಂದ ಮಹಾಲಯ ಅಮಾವಾಸ್ಯ ದಿನದವರೆಗೂ ಈ ಒಂದು 15 ದಿನಗಳಲ್ಲಿ ಮದುವೆ, ಉಪನಯನ, ಚೂಡಾಕರ್ಮ ಮುಂತಾದ ದೇವತಾ ಕಾರ್ಯಗಳನ್ನು ಮಾಡೋದಿಲ್ಲ. ಅಷ್ಟೇ ಅಲ್ಲದೆ ಯಾವುದೇ ರೀತಿಯಾದಂಥ ದೇವತಾ ವ್ರತಗಳನ್ನು ಸಹ ಈ ಒಂದು ಸಂದರ್ಭದಲ್ಲಿ ಮಾಡುವುದಿಲ್ಲ. ಮಾನವನ ಹುಟ್ಟಿನಿಂದ ಸಾವಿನವರೆಗೆ ಅವನಿಗೆ ಒಟ್ಟು 16 ಕರ್ಮಗಳನ್ನು ವಿಧಿಸಲಾಗುತ್ತದೆ. ಅವುಗಳಲ್ಲಿ ಮುಖ್ಯವಾದವು ಅಂದರೆ ಜಾತಕ ಕರ್ಮ, ನಾಮಕರಣ, ಚೂಡಕರ್ಮ, ಉಪನಯನ, ಮದುವೆ ಮತ್ತು ಶ್ರಾದ್ದ ಕರ್ಮ. ಈ ಒಂದು ಶ್ರಾದ್ದ ಕರ್ಮವನ್ನು ಹಿಂದೂಗಳಲ್ಲದೆ ದೇಶದ ಎಲ್ಲ ಧರ್ಮ, ಜಾತಿ, ಮತದವರು ಸಹ ಅವರವರ ಧರ್ಮಕ್ಕೆ ಅನುಗುಣವಾಗಿ ಆಚರಿಸುವುದು ಒಂದು ನಂಬಿಕೆ ಆಗಿದೆ ಸ್ನೇಹಿತರೆ. ಇನ್ನು ಅಷ್ಟೇ ಅಲ್ಲದೆ ಶ್ರದ್ಧೆಯಿಂದ ಮಾಡುವ ಮಾತಾಪಿತೃಗಳ ಒಂದು ಆರಾಧನೆಯನ್ನು ಶ್ರಾದ್ದ ಅಂತ ಕರೀತಾರೆ. ಈ ಒಂದು ಶ್ರಾದ್ದವನ್ನು ಸಾಧು ಮತ್ತು ಸನ್ಯಾಸಿಗಳಿಗೆ ಅನ್ವಯಿಸುವುದಿಲ್ಲ. ಯಾಕಂತಂದರೆ ಅವರು ಸನ್ಯಾಸತ್ವವನ್ನು ಸ್ವೀಕಾರ ಮಾಡಬೇಕಾದಾಗ ಅವರು ಅವರ ಶ್ರಾದ್ದವನ್ನು ಮಾಡಿಕೊಂಡ ನಂತರನೇ ಸನ್ಯಾಸತ್ವವನ್ನು ಸ್ವೀಕಾರ ಮಾಡ್ತಾರೆ. ಇದರ ಒಂದು ಸಂಪೂರ್ಣ ವಿವರಣೆಯನ್ನು ಬ್ರಹ್ಮ ಪುರಾಣದಲ್ಲಿ ಶ್ರಾದ್ದದ ಬಗ್ಗೆ ಉಲ್ಲೇಖ ಇದೆ ಸ್ನೇಹಿತರೆ. ಇನ್ನು ಈ ಒಂದು ಪಿತೃಪಕ್ಷದಲ್ಲಿ ಮುಖ್ಯವಾಗಿ ಹೊಸ ಬಟ್ಟೆಗಳನ್ನು ಧರಿಸೋದಿಲ್ಲ, ಹೊಸ ಬಟ್ಟೆಗಳನ್ನ ಖರೀದಿ ಮಾಡೋದಿಲ್ಲ, ಯಾವುದೇ ರೀತಿಯಾದಂಥ ವಾಹನಗಳನ್ನ ಖರೀದಿ ಮಾಡೋದಿಲ್ಲ ಮತ್ತು ಯಾವುದೇ ರೀತಿಯಾದಂಥ ಹೊಸ ವಸ್ತುಗಳನ್ನ ಮನೆಗೆ ಖರೀದಿ ಮಾಡೋದಿಲ್ಲ. ಮತ್ತು ಅಷ್ಟೇ ಅಲ್ಲದೆ ಹೊಸ ಪೊರಕೆ ಆಗ್ಬೋದು ಅಥವಾ ಅಡಿಗೆಗೆ ಉಪಯೋಗಿಸುವಂಥ ಎಣ್ಣೆ ಆಗ್ಬೋದು, ಉಪ್ಪಾತು, ಈ ಒಂದು ವಸ್ತುಗಳನ್ನ ಮನೆಗೆ ಖರೀದಿ ಮಾಡಿ ತರಬಾರ್ದು ಅಂತಾರೆ. ಮತ್ತು ಹುಣಸೆ ಹಣ್ಣನ್ನು ಸಹ ಈ ಒಂದು ಪಿತೃಪಕ್ಷದಲ್ಲಿ ತರೋದಿಲ್ಲ. ಮತ್ತು ಅಷ್ಟೇ ಅಲ್ಲದೆ ಈ ಒಂದು 15 ದಿನಗಳ ಅವಧಿ ಏನಿರುತ್ತಲ್ಲ ಈ ಪಿತೃಪಕ್ಷದಲ್ಲಿ, ಈ ಒಂದು ಸಮಯದಲ್ಲಿ ನೆಗೆಟಿವಿಟಿ ಅನ್ನೋದು ಅಂದರೆ ಸಕಾರಾತ್ಮಕ ಶಕ್ತಿಗಿಂತ ನಕಾರಾತ್ಮಕ ಶಕ್ತಿ ಜಾಸ್ತಿ ಇರುತ್ತೆ. ಹಾಗಾಗಿ ಈ 15 ದಿನಗಳ ಕಾಲ ಯಾವುದೇ ರೀತಿಯಾದಂಥ ತೀರ್ಥಯಾತ್ರೆ ಅಥವಾ ದೇವಸ್ಥಾನಕ್ಕೆ ಹೋಗೋ ಹಾಗಿಲ್ಲ. ಅಷ್ಟೇ ಅಲ್ಲದೆ ನಿಮಗೆ ನಾನು ಮೊದಲೇ ತಿಳಿಸಿದ ಹಾಗೆ ಈ ಒಂದು 15 ದಿನಗಳ ಅವಧಿಯಲ್ಲಿ ನಾವು ದೇವತಾ ಕಾರ್ಯಗಳನ್ನು ಮಾಡೋದಿಲ್ಲ. ಯಾಕಂತಂದರೆ ಈ ಒಂದು ಸಮಯವನ್ನು ನಮ್ಮ ಪೂರ್ವಜರು ನಮ್ಮನ್ನು ಅಗಲಿದಂಥ ಪಿತೃಗಳಿಗೆ ಅಂತ ಇರುವಂಥ ಸಮಯದಲ್ಲಿ ದೇವತಾ ಕಾರ್ಯಕ್ಕಿಂತ ಪಿತೃ ಕಾರ್ಯವನ್ನು ಮಾಡೋದು ಮುಖ್ಯ. ನಾವು ದೇವತಾ ಕಾರ್ಯವನ್ನು ಯಾವ ರೀತಿಯಾಗಿ ಮಾಡ್ತೀವೋ ಅದೇ ರೀತಿಯಾಗಿ ಪಿತೃ ಕಾರ್ಯವನ್ನು ಮಾಡಬೇಕಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಸಮಯದಲ್ಲಿ ಈ ಒಂದು ಪಿತೃಪಕ್ಷವನ್ನು ಆಚರಣೆ ಮಾಡ್ತೀವಿ. ಇನ್ನು ನಾವು ಈ ಒಂದು ಶ್ರಾದ್ದವನ್ನು ಯಾಕೆ ಮಾಡಬೇಕು ಅಂತಂದರೆ, ತಂದೆ ತಾಯಿಗಳಿಗೆ ಸಮಾನಾದ ವಸ್ತು ಬೇರೊಂದಿಲ್ಲ. ಆಕೆ ತಾಯಿ ನಮ್ಮನ್ನು ನವಮಾಸಗಳು ಗರ್ಭದಲ್ಲಿ ಹೊತ್ತು ಸಾಕಿ ಹೆತ್ತು ತನ್ನ ರಕ್ತವನ್ನು ಹಾಲಾಗಿ ಉಣಿಸಿ ಬೇಸರ ಮತ್ತು ಹೇಸಿಗೆ ಇಲ್ಲದೆ ನಮ್ಮನ್ನು ಸಾಕುತ್ತಾಳೆ. ತಂದೆಯೂ ಸಹ ಇಡೀ ಸಂಸಾರದ ಭಾರವನ್ನು ಜೀವನಮಾನ ಹೊತ್ತು ಮಕ್ಕಳ ಹಿತ ಮತ್ತು ಅವರ ಭವಿಷ್ಯಕ್ಕಾಗಿ ತನ್ನ ಕಷ್ಟಗಳನ್ನೆಲ್ಲ ಮರೆತು ದುಡಿತಾರೆ. ಅಂತಹ ಒಂದು ತಂದೆ ತಾಯಿಯ ಋಣವನ್ನು ನಮಗೆ ತೀರಿಸಲು ನಾವು ಪಿತೃಪಕ್ಷದಲ್ಲಿ ಶ್ರಾದ್ದವನ್ನು ಮಾಡಬೇಕು. ಮಾತಾಪಿತೃಗಳ ನಿಧನದ ನಂತರ ಅವರು ಪಿತೃದೇವತೆಗಳೆನಿಸುವ ಕಾರಣ ಶ್ರಾದ್ದವನ್ನು ಮಾಡುತ್ತಾರೆ. ಹಿಂದೂ ಸಂಪ್ರದಾಯದ ರೀತಿಯಲ್ಲಿ ಆತ್ಮಕ್ಕೆ ಹುಟ್ಟು ಸಾವುಗಳಿಲ್ಲ. ಈ ರೀತಿ ಉಲ್ಲೇಖ ಶಂಕರಾಚಾರ್ಯರು ಭಜಗೋವಿಂದಂ ಎನ್ನುವ ಗ್ರಂಥದಲ್ಲಿ ಉಲ್ಲೇಖಿಸಿದ್ದಾರೆ ಸ್ನೇಹಿತರೆ. ಇನ್ನು ಮನುಷ್ಯ ಯಾವುದೇ ಪಾಪವನ್ನು ಮಾಡಿದರೂ ಪ್ರಾಯಶ್ಚಿತ್ತ ಇರುವುದು ಅಂದರೆ ಪಿತೃದ್ರೋಹಿಗಳಿಗೆ ಮಾತ್ರ ಪ್ರಾಯಶ್ಚಿತ್ತ ಇಲ್ಲ ಎಂದು ಶಾಸ್ತ್ರ ಹೇಳುತ್ತದೆ. ಯಾಕಂತಂದರೆ ಪಿತೃಪಕ್ಷದಲ್ಲಿ ಮಾಡುವ ಕಾರ್ಯವು ಮಾತಾಪಿತೃಗಳಿಗಲ್ಲದೆ ಅಜ್ಜ ಅಜ್ಜಿ, ಮುತ್ತಜ್ಜ ಮುತ್ತಜ್ಜಿ ಇವರಿಗೂ ಸಹ ಸಲ್ಲುತ್ತದೆ ಹಾಗೂ ರಕ್ತ ಸಂಬಂಧ ಇರುವ ಎಲ್ಲರಿಗೂ ಸೇರುತ್ತದೆ. ಅವರುಗಳ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಪಿತೃಪಕ್ಷ ಮಾಡುವುದರಿಂದ ಅವರ ಆಶೀರ್ವಾದ ನಮ್ಮ ಸಂತಾನಕ್ಕೆ ಮತ್ತು ಕುಟುಂಬಕ್ಕೆ ಶ್ರೇಯಸ್ಸು ತರುತ್ತದೆ. ಈ ಒಂದು ಪಿತೃಪಕ್ಷದಲ್ಲಿ ಭಕ್ತಿ ಶ್ರದ್ಧೆ ಮಾತಾಪಿತೃಗಳ ಕಾರ್ಯವನ್ನು ಆಚರಿಸಿದರೆ ಋಣಮುಕ್ತರು ಆಗುತ್ತಾರೆ ಅನ್ನುವ ನಂಬಿಕೆಯಿಂದ ಈ ಒಂದು ಶ್ರಾದ್ದ ಕಾರ್ಯವನ್ನು ಪ್ರತಿಯೊಂದು ಜಾತಿ ಧರ್ಮದವರು ಸಹ ಅವರವರ ಧರ್ಮಕ್ಕೆ ಅನುಸಾರವಾಗಿ ಈ ಒಂದು ಭಾದ್ರಪದ ಮಾಸದ 15 ದಿನಗಳ ಕಾಲ ಆಚರಣೆ ಮಾಡೋದು ಹಿಂದೂ ಧರ್ಮದಲ್ಲಿ ಪುರಾತನದಿಂದಲೂ ನಡೆದುಕೊಂಡು ಬಂದಿರುವ ಒಂದು ಸಂಪ್ರದಾಯ ಸ್ನೇಹಿತರೆ. ಇದಿಷ್ಟು ಒಂದು ಪಿತೃಪಕ್ಷದ ಮಾಹಿತಿ. ಇನ್ನು ಈ ಒಂದು ಪಿತೃಪಕ್ಷದಲ್ಲಿ 15 ದಿನಗಳ ಕಾಲ ಆತ್ಮಗಳ ಓಡಾಟ ಜಾಸ್ತಿ ಆಗಿರುತ್ತದೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಅತಿ ಹೆಚ್ಚಾಗಿ ನಕಾರಾತ್ಮಕ ಶಕ್ತಿ ಜಾಸ್ತಿ ಇರುತ್ತದೆ. ಹಾಗಾಗಿ ಜಾಸ್ತಿ ಯಾರ ಜೊತೆಗೂ ಜಗಳ ಮಾಡೋದು, ಕೋಪ ಮಾಡ್ಕೊಳ್ಳೋದು ಈ ರೀತಿಯಾಗಿ ಮಾಡೋಕ್ಕೆ ಹೋಗಬಾರ್ದು. ಯಾಕಂತಂದರೆ ಅದರಲ್ಲೂ ಮುಖ್ಯವಾಗಿ ಟ್ರಿಪ್ ಅಂತೂ ಹೋಗಲೇಬಾರ್ದು ಸ್ನೇಹಿತರೆ. ಯಾಕಂದರೆ ಈ ಒಂದು ಸಂದರ್ಭದಲ್ಲಿ ನಾವು ಯಾವುದೇ ರೀತಿಯಾದಂಥ ದೇವತಾ ಕಾರ್ಯಗಳನ್ನ ಮಾಡಿದರೆ ಅದಕ್ಕೆ ನಮಗೆ ಪ್ರತಿಫಲ ಅನ್ನೋದು ಸಿಗೋದಿಲ್ಲ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ನಾವು ಪಿತೃಗಳ ಕಾರ್ಯವನ್ನು ಮಾಡ್ತೀವಿ. ಹಾಗಾಗಿ ಈ ಪಿತೃಗಳಿಗೆ ಸಮಯ ಅಂತ ಇರೋದ್ರಿಂದ ಈ ಸಮಯದಲ್ಲಿ ನಾವು ದೇವತಾ ಕಾರ್ಯಗಳನ್ನ ಮಾಡಿದರೆ ಅದರಿಂದ ನಮಗೆ ಯಾವುದೇ ರೀತಿಯಾದಂಥ ಫಲಗಳು, ಒಳ್ಳೆ ಫಲಗಳಿಗಿಂತ ಕೆಟ್ಟ ಫಲಗಳು ಪ್ರಾಪ್ತಿಯಾಗೋದು ಜಾಸ್ತಿ. ಯಾಕಂತಂದರೆ ದೇವತಾ ಕಾರ್ಯದಲ್ಲಿ ಯಾವುದಾದ್ರೂ ಒಂದು ಲೋಪ ಆದರೆ ನಡೆಯುತ್ತೆ ಅಂತ ಹೇಳ್ತಾರೆ. ಆದರೆ ಪಿತೃ ಕಾರ್ಯದಲ್ಲಿ ಆ ರೀತಿ ಲೋಪ ಯಾವುದೇ ಕಾರಣಕ್ಕೂ ಆಗಬಾರ್ದು ಅನ್ನೋದು ನಂಬಿಕೆ. ಹಾಗಾಗಿ ನಾವು ದೇವತಾ ಕಾರ್ಯವನ್ನು ಒಂದು ಪಕ್ಷ ಮಾಡದೇ ಇದ್ದರೂ ಪಿತೃ ಕಾರ್ಯವನ್ನು ಮಾಡಲೇಬೇಕು ಅಂತ ಶಾಸ್ತ್ರ ಹೇಳುತ್ತದೆ ಸ್ನೇಹಿತರೆ. ಇದಿಷ್ಟು ಒಂದು ಪಿತೃಪಕ್ಷದ ಮಾಹಿತಿ. ಇನ್ನು ಈ ಒಂದು ಪಿತೃಪಕ್ಷದಲ್ಲಿ ಯಾವೆಲ್ಲ ದಾನಗಳನ್ನ ಮಾಡಬೇಕು, ನಮ್ಮ ಮನೆಯಲ್ಲಿ ಪಿತೃಪಕ್ಷ ನಾವು ಮಾಡೋದಿಲ್ಲ, ನಮಗೆ ಪದ್ಧತಿ ಇಲ್ಲ ಅನ್ನೋರು ಯಾವ ರೀತಿಯಾಗಿ ಸರಳವಾಗಿ ದೇವಸ್ಥಾನಕ್ಕೆ ಹೋಗಿ ದಾನಗಳನ್ನ ಕೊಟ್ಟರೆ ಪಿತೃಪಕ್ಷ ಕಡಿಮೆ ಆಗುತ್ತದೆ, ಅಂದರೆ ಪಿತೃದೋಷ ಅನ್ನೋದು ನಿವಾರಣೆ ಆಗುತ್ತದೆ ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಸ್ವಲ್ಪ ಏನಾದರೂ ಉಪಯುಕ್ತವಾಗಿದೆ ಅಂತ ಅನಿಸಿದರೆ ವಿಡಿಯೋ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಯಾರು ಮರಿಬೇಡಿ. ಹಾಗೂ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋವನ್ನು ಕೊನೆ ತನಕ ನೋಡಿದಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಂದು ಒಳ್ಳೆಯ ಮಾಹಿತಿಯೊಂದಿಗೆ.